ನಮಸ್ತೆ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಕೃಷ್ಣ ಅಮ್ಮ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಶ್ರೀರಾಮನವಮಿ ಹಬ್ಬದ ದಿನ ನಾನು ಈ ಸುಂದರವಾದ ರಾಮನ್ ತೊಟ್ಲಿನ ರಂಗೋಲಿನ ಹಾಕಿದ್ದೀನಿ ನೋಡಿ. ಇದನ್ನು ರಾಮನ್ ತೊಟ್ಲು ಅಂತ ಕರಿತೀವಿ ನಾವು. ಈ ಹಬ್ಬಕ್ಕೆ ಯಾವಾಗಲೂ ಇದೇ ರಂಗೋಲಿನ ಹಾಕ್ತೀವಿ. ಹಾಗೆ ದೇವ್ರ ಮನೆನ ತೊಳೆದು ಶ್ರೀರಾಮ ಅಂತ ಹೇಳಿ ಸ್ವಾಮಿ ಫೋಟೋ ಇಡೋ ಜಾಗದಲ್ಲಿ ಇಕ್ಕಿದ್ದೀವಿ. ಆಮೇಲೆ ಕಳಸ ಇಡೋ ಜಾಗದಲ್ಲಿ ಅಷ್ಟದ ಅಷ್ಟದಳ ಕಮಲದ ರಂಗೋಲಿ ಹಾಕಿದ್ದೀವಿ. ಆಮೇಲೆ ಶಿವನ ಫೋಟೋ ಇಡೋದಕ್ಕೆ ಓಂ ಅಂತ ರಂಗೋಲಿ ಹಾಕಿದ್ದೀನಿ ನೋಡಿ. ಇದನ್ನು ಕಳಸಕ್ಕೆ ನಾನು ಈ ರೀತಿ ಸುಗಂಧರಾಜ ಹೂವು ಮತ್ತು ರೋಸ್ ಹೂವನ್ನು ಬಳಸಿ ಈ ರೀತಿ ಕಟ್ಕೊಂಡಿದ್ದೀನಿ. ನಾನೇ ಕೈಯಾರೆ ಸ್ವಾಮಿಗೆ ಮತ್ತು ಎಲ್ಲ ದೇವರಿಗೂ ಹೂವನ್ನು ಮಾಲೆನ ತಯಾರಿಸಿದ್ದೀನಿ. ನಮಗೆ ಶ್ರೀರಾಮನವಮಿ ಹಬ್ಬ ಅಂದರೆ ಬರೀ ಅದು ಹಬ್ಬ ಮಾತ್ರ ಅಲ್ಲ, ಅದು ನಮ್ಮ ಪ್ರತಿ ಹಿಂದೂಗಳಿಗೂ ನಮ್ಮ ಭಾವನೆ, ನಮ್ಮ ಪ್ರೀತಿ, ನಮ್ಮ ಪೂಜ್ಯ. ಅದು ನಮ್ಮ ಶ್ರೀರಾಮ ನಮ್ಮ ಆರಾಧ್ಯ ದೈವ ಆಗಿರ್ತಾರೆ. ನಮ್ಮ ಭಾರತ ದೇಶಕ್ಕೆ ಅವರು ನಮ್ಮ ಪ್ರೀತಿಯ ಮಹಾರಾಜ ಆಗಿರ್ತಾರೆ. ಶ್ರೀರಾಮ ಅಂದರೆ ಶಾಂತಿ, ಶ್ರೀರಾಮ ಅಂದರೆ ಭಕ್ತಿ. ರಾಮದೇವರನ್ನು ಪೂಜಿಸೋದ್ರಿಂದ ನಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಎಲ್ಲ ಸುಖ ಸೌಭಾಗ್ಯಗಳು ದೊರೆಯುತ್ತೆ. ಶ್ರೀರಾಮ ಅಂದರೆ ಸಾಕು, ನಮಗೆ ವಿಷ್ಣು ಸಹಸ್ರನಾಮ ಓದಿದಷ್ಟು ಫಲ ದೊರೆಯುತ್ತೆ. ಒಂದು ಸತಿ ಪಾರ್ವತಿ ದೇವಿಯವರು ಶಿವಂಗೆ ಕೇಳ್ತಾರೆ, ಶ್ರೀರಾಮನಾಮದ ಮಹತ್ವವನ್ನು ತಿಳಿಸಿ ಅಂತೂ ಅಂತ ಕೇಳಿದಾಗ ಶಿವ ಹೇಳ್ತಾರೆ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನಮೆ ಅಂತ ಶಿವ ಹೇಳ್ತಾರೆ. ಅಂದರೆ ಶ್ರೀರಾಮನಾಮ ಅನ್ನೋ ಒಂದು ಮಂತ್ರ ಹೇಳಿದ್ರೆ ಸಾಕು, ನೀವು ವಿಷ್ಣು ಸಹಸ್ರನಾಮ ಓದಿದಷ್ಟು ಪುಣ್ಯ ನಿಮಗೆ ದೊರೆಯುತ್ತೆ ಅಂತ ಶ್ರೀರಾಮನಾಮದ ಬಗ್ಗೆ ಶಿವ ದೇವರು ಹೇಳ್ತಾರೆ. ಶ್ರೀ ಮಹಾವಿಷ್ಣುವು ಏಳನೇ ಅವತಾರವಾಗಿ ಮನುಷ್ಯ ರೂಪದಲ್ಲಿ ಶ್ರೀರಾಮನಾಗಿ ಈ ಪವಿತ್ರ ಭೂಮಿಯಲ್ಲಿ ಅಯೋಧ್ಯ ನಗರಿಯಲ್ಲಿ ಜನಿಸ್ತಾರೆ. ಶ್ರೀರಾಮ ಅವತಾರದ ಕಥೆಯೇ ಒಂದು ರೋಚಕವಾಗಿದೆ. ಭೂಮಿಯ ಮೇಲೆ ರಾವಣನ ದರ್ಪ, ಅಧರ್ಮ ಜಾಸ್ತಿಯಾದಾಗ ಭೂಮಿ ತಾಯಿಯು ರಾವಣನ ಪಾಪದ ಭಾರವನ್ನು ಸಹಿಸಲಾಗದೆ ಬಳಲುತ್ತಿದ್ದಳು. ಆಗ ಭೂಮಿ ತಾಯಿಯು ಮತ್ತು ಸಕಲ ದೇವತೆಗಳು ವಿಷ್ಣು ಮಹಾ ಶ್ರೀ ಮಹಾವಿಷ್ಣುವಿನಲ್ಲಿ ಹೋಗಿ ಪ್ರಾರ್ಥಿಸಿದಾಗ.
ಶ್ರೀ ಮಹಾವಿಷ್ಣುವು ಹೇಳಿದರು, ಯಾವ ರಾವಣನು ಬಹಳ ಅಹಂಕಾರ ದರ್ಪದಿಂದ ಮೆರೆಯುತ್ತಿದ್ದಾನೋ, ಮಾನವರು ಮತ್ತು ವಾನರರನ್ನು ತುಚ್ಛರೆಂದು ಕಡೆಗಣಿಸುತ್ತಿದ್ದಾನೋ ಅಂಥ ಮಾನವರಲ್ಲಿ ಶ್ರೇಷ್ಠನಾಗಿ ಜನಿಸಿ ಹಾಗೂ ವಾನರರ ಸಹಾಯದಿಂದ ನಾನು ಆ ವಾ ರಾವಣನ ವಧೆಯನ್ನು ಮಾಡುತ್ತೇನೆ ಎಂದು ಆಶ್ವಾಸನೆ ಇತ್ತರು. ಹೀಗೆ ಶ್ರೀ ಮಹಾವಿಷ್ಣುವೇ ಅಯೋಧ್ಯ ನಗರಿಯಲ್ಲಿ ಶ್ರೀ ದಶರಥ ಮಹಾರಾಜ ಹಾಗೂ ಕೌಸಲ್ಯಾದೇವಿಯ ಸುತನಾಗಿ ಶ್ರೀರಾಮದೇವರು ಭರತ, ಶತ್ರುಘ್ನ ಹಾಗೂ ಲಕ್ಷ್ಮಣ ಸಹೋದರರೊಂದಿಗೆ ಜನಿಸಿದರು. ಶ್ರೀರಾಮದೇವರು ಹುಟ್ಟಿನಿಂದಲೇ ಬಹಳ ಶಕ್ತಿವಂತ ಹಾಗೂ ಧೈರ್ಯವಂತರಾಗಿದ್ದರು ಮತ್ತು ತಾಳ್ಮೆಯ ಮೂರ್ತಿ, ತಾಳ್ಮೆಯ ಪ್ರತೀಕರಾಗಿದ್ದರು, ಪಿತೃವಾಕ್ಯ ಪರಿಪಾಲಕರಾಗಿದ್ದರು ಹಾಗೂ ಜನನಾಯಕರಾಗಿದ್ದರು. ಶ್ರೀರಾಮದೇವರ ಮಹಿಮೆಯನ್ನು ಏನಂತೂ ವಿವರಿಸುವುದು? ಅವರು ವಿಶ್ವಾಮಿತ್ರ ಮಹರ್ಷಿಗಳ ಜೊತೆಗೂಡಿ ಈ ದಂಡಕಾರಣ್ಯದಲ್ಲಿ ಈ ರಾಕ್ಷಸರ ಕಾಟ ಜಾಸ್ತಿಯಾದಾಗ ಅವರ ಜೊತೆ ಹೋಗಿ ವನದಲ್ಲಿ ಋಷಿಮುನಿಗಳಿಗೆ ಹಾಗೂ ಜನಗಳಿಗೆ ಕಾಟ ಕೊಡುತ್ತಿದ್ದ ತಾಟಕಿ ಸಂಹಾರ ಮಾಡಿದರು. ಹಾಗೆ ಶ್ರೀರಾಮನ ಪಾದಸ್ಪರ್ಶದಿಂದ ಅಹಲ್ಯೆಗೆ ಮುಕ್ತಿ ದೊರೆತು ಅವರು ತಮ್ಮ ಪತಿ ಸ್ವರ್ಗವನ್ನು ಸೇರಿದರು. ಹೀಗೆ ರಾಮನ ಮಹಿಮೆ ಅಪಾರವಾಗಿದೆ. ಹೀಗೆ ಮಹರ್ಷಿಯವರ ಸೇವೆ ಮಾಡುತ್ತಾ ಅವರು ವಿಶ್ವಾಮಿತ್ರರ ಜೊತೆಗೂಡಿ ಜನಕಪುರಿಯನ್ನು ತಲುಪಿದರು. ಅಲ್ಲಿ ಶ್ರೀ ಸೀತಾಮಾತೆಯ ಸ್ವಯಂವರದಲ್ಲಿ ಭಾಗವಹಿಸಿ ಮಹಾಧನಸ್ಸನ್ನು ಮುರಿದು ಶಿವಧನಸ್ಸು, ಶ್ರೀ ಶಿವಧನಸ್ಸನ್ನು ಮುರಿದು ಶ್ರೀ ಜಾನಕಿ ಮಾತೆಯನ್ನು ವಿವಾಹವಾದರು. ಸೀತಾರಾಮರ ಜೋಡಿ ಅದ್ಭುತವಾಗಿತ್ತು. ಶ್ರೀರಾಮರು ಸೀತಾಮಾತೆಗೆ ವಿವಾಹದ ಸಂದರ್ಭದಲ್ಲಿ ಒಂದು ಮಾತನ್ನು ಕೊಟ್ಟರು. ಏನೆಂದರೆ, ನಾನು ಏಕಪತ್ನಿ ವ್ರತಸ್ಥನಾಗಿರುತ್ತೇನೆ ಎಂದು. ಹಾಗಾಗಿ ರಾಮನಿಗೆ ಸೀತೆ, ಸೀತೆಗೆ ರಾಮ, ಇದು ಒಂದು ಅದ್ಭುತವಾದ ಜೋಡಿಯಾಗಿರುತ್ತಾರೆ. ಹಾಗೂ ಪತಿ ಪತ್ನಿಯರ ಸಂಬಂಧಕ್ಕೆ ಮಾದರಿ ಶ್ರೀರಾಮದೇವರು. ಹೇಗೆ ಪತ್ನಿಯನ್ನು ಆದರಿಸಬೇಕು, ಹೇಗೆ ಅವರಿಗೆ ಗೌರವ ಕೊಡಬೇಕು, ಮನ್ನಣೆ ಕೊಡಬೇಕು ಅನ್ನೋದನ್ನು ಶ್ರೀರಾಮನಿಂದ ನಾವು ಕಲಿತುಕೊಳ್ಳಬೇಕು. ಹೀಗೆ ರಾಮನು ಮರ್ಯಾದಾ ಪುರುಷೋತ್ತಮರಾಗಿದ್ದಾರೆ, ಪಿತೃವಾಕ್ಯ ಪರಿಪಾಲಕರಾಗಿದ್ದಾರೆ. ಪಿತೃವಾಕ್ಯದ ಪರಿಪಾಲನೆಗಾಗಿ ತಮ್ಮ ರಾಜ್ಯವನ್ನೇ ತ್ಯಜಿಸಿ ಅವರು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ತೆರಳಿದರು. ಈ ವನವಾಸದ ಕಾಲದಲ್ಲಿ ಅವರು ಅನೇಕ ಋಷಿಮುನಿಗಳು, ಸಾಧು ಸಂತರನ್ನು ಪೂಜಿಸಿದರು ಹಾಗೂ ರಾಜವಸ್ತ್ರವನ್ನು ಸ ತ್ಯಜಿಸಿ ಋಷಿಯರಂತೆ ವೇಷ ತೊಟ್ಟು ಬರೀ ಹಣ್ಣು ಹಂಪಲುಗಳನ್ನು ತಿಂದು ಬದುಕಿದರು. ಹಾಗೂ ಅನೇಕ ದುಷ್ಟ ರಾಕ್ಷಸರನ್ನು ಸಂಹರಿಸಿ ದಂಡಕಾರಣ್ಯವನ್ನು ರಾಕ್ಷಸ ಮುಕ್ತರನ್ನಾಗಿ ಮಾಡಿದರು. ಇದೇ ಸಮಯದಲ್ಲಿ ಸೀತಾಮಾತೆಯ ಅಪಹರಣವಾಗಿ ದುಷ್ಟ ರಾವಣನು ಕದ್ದೊಯ್ದಾಗ ಶ್ರೀರಾಮ ದೇವರು ವಾನರರ ಸಹಾಯದಿಂದ ರಾವಣನ ಮೇಲೆ ಯುದ್ಧಕ್ಕೆ ಹೋಗಿ ಅವನನ್ನು ದುಷ್ಟ ಸಂಹಾರ ಮಾಡಿ ರಾವಣ ವಧೆಯನ್ನು ಮಾಡಿ ಸೀತಾಮಾತೆಯನ್ನು ಬಂಧನ ಮುಕ್ತಗೊಳಿಸಿದರು. ಹಾಗೆ ಶರಣು ಬಂದ ವಿಭೀಷಣನಿಗೆ ಪಟ್ಟಾಭಿಷೇಕವನ್ನು ಮಾಡಿದರು. ಹೀಗೆ ಶ್ರೀರಾಮರು ಈ ಭೂಮಿ ತಾಯಿಯ ಭಾರವನ್ನು ಕಡಿಮೆ ಮಾಡಿದರು. ಈ ಭೂಮಿಯಿಂದ ದುಷ್ಟತನವನ್ನು ಸಂಹಾರ ಮಾಡಿದರು, ಶಾಂತಿಯನ್ನು ಸ್ಥಾಪಿಸಿದರು ಹಾಗೂ ನಮಗೆ ಈ ಭೂಮಿಗೆ ಸುಖ ಸೌಭಾಗ್ಯಗಳನ್ನು ತಂದುಕೊಟ್ಟು ತಮ್ಮ ಪ್ರಜೆಗಳಿಗೆ ರಾಮರಾಜ್ಯವನ್ನು ಸ್ಥಾಪಿಸಿದರು. ಹಾಗೂ ರಾಮರಾಜ್ಯದಲ್ಲಿ ಯಾವುದಕ್ಕೂ ಕೊರತೆ ಇರದೆ ಶ್ರೀರಾಮ ರಾಜ್ಯವು ಸುಖ ಹಾಗೂ ಸಮೃದ್ಧಿಗಳಿಂದ ಕೂಡಿ ಇತ್ತು ಎಂದು ಈ ರಾಮದೇವರ ಮಹಿಮೆ ಅಪಾರವಾಗಿದೆ. ಶ್ರೀರಾಮದೇವರನ್ನು ಭಕ್ತಿ ಮತ್ತು ಪ್ರೀತಿಯಿಂದ ಪೂಜಿಸಿ ಅವರ ಕೃಪೆಗೆ ನಾವು ಪಾತ್ರರಾಗಬೇಕು. ಹಾಗೆ ಎಲ್ಲಿ ರಾಮನೋ ಅಲ್ಲಿ ಹನುಮನು. ಶ್ರೀರಾಮನ ಪೂಜೆಯಿಂದ ನಮಗೆ ಹನುಮಂತ ದೇವರ ಆಶೀರ್ವಾದವೂ ಕೂಡ ಲಭಿಸುತ್ತದೆ. ಶ್ರೀರಾಮದೇವರನ್ನು ಪೂಜಿಸಿ ಅವರ ಪ್ರೀತಿಗೆ ನಾವೆಲ್ಲರೂ ಪಾತ್ರರಾಗೋಣ ಎಂದು ನಾನು ಆಶಿಸುತ್ತೇನೆ.
ಮಂಗಳಂ ಜಯ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಪನ್ನಗಾಶಯನಗೆ ಪಾವನ ಚರಿತ್ರಗೆ ಅಚ್ಯುತಾನಂದ ಅರವಿಂದಗೆ, ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಉಗ್ರ ರೂಪದಲ್ಲಿ ಬಂದು ವ್ಯಾಘ್ರ ಹಿರಣ್ಯಕಶಿಪುವನ್ನು ಕೊಂದ ಉಗ್ರ ನರಸಿಂಹಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಗೋಪಿ ಗೋಪಿ ಸುತಗೆ ಗೋವಾಳರಾಯಗೆ ಗೋವರ್ಧನೆತ್ತಿದ ಅರವಿಂದಗೆ ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನೇ ಕಾಯ್ದ ಗೋಪಾಲ ಕೃಷ್ಣಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಾನಕಿ ರಾಮಗೆ ಕೌಸಲ್ಯ ಸುತಗೆ ದಶರಥಾನಂದಗೆ ಜಯ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಓಂ ಶ್ರೀ ಕಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ಗೋವಿಂದ ಗೋವಿಂದ ಓಂ ಲಕ್ಷ್ಮೀ ನರಸಿಂಹ ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಗೋವಿಂದ.
ಈ ಮಹಾಮಂಗಳಾರತಿನ ಸ್ವೀಕಾರ ಮಾಡಪ್ಪ, ಭಕ್ತಿಯಿಂದ ಪ್ರೀತಿಯಿಂದ ಮಾಡಿದ್ದೀನಿ, ಸ್ವೀಕಾರ ಮಾಡಪ್ಪ ಶ್ರೀರಾಮ. ಶ್ರೀಕೃಷ್ಣಾರ್ಪಣಮಸ್ತು. ಸ್ವೀಕಾರ ಮಾಡಪ್ಪ. ಓಂ ಶ್ರೀರಾಮಾಯ ನಮಃ. ಪಾಯಸಂ ಸಮರ್ಪಯಾಮಿ. ಓಂ ಶ್ರೀರಾಮಾಯ ನಮಃ. ಕೋಸಂಬರಿ ಮಹಾಪ್ರಸಾದಂ ಸಮರ್ಪಯಾಮಿ. ಓಂ ಶ್ರೀರಾಮಾಯ ನಮಃ. ಪಾನಕಂ ಸಮರ್ಪಯಾಮಿ. ಓಂ ಶ್ರೀರಾಮಾಯ ನಮಃ. ಕದಿಲೀಫಲತಾಂಬೂಲಂ ಸಮರ್ಪಯಾಮಿ. ನಾರೀಕಳಪುಷ್ಪಂ ಸಮರ್ಪಯಾಮಿ. ಮಹಾಪ್ರಸಾದ ನೈವೇದ್ಯಂ ಸಮರ್ಪಯಾಮಿ. ಓಂ ಶ್ರೀರಾಮಾರ್ಪಣಮಸ್ತು. ಓಂ ಶ್ರೀ ಕಾದ್ರಿ ಲಕ್ಷ್ಮೀ ನರಸಿಂಹಾರ್ಪಣಮಸ್ತು. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ಧೂಪದೀಪ ನೈವೇದ್ಯಂ ಸಮಸ್ತ ರಾಜೋಪಚಾರ ಪೂಜಂ ಸಮರ್ಪಯಾಮಿ.
ನೋಡಿದ್ರಲ್ಲ ಸ್ನೇಹಿತರೆ, ಹೀಗೆ ನಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬನ ಹೇಗೆ ಮಾಡಿದ್ವಿ ಅಂತ. ಹೆಸರುಬೇಳೆ ಪಾಯಸ, ಕೋಸಂಬರಿ, ಹಾಗೆ ಪಾನಕ ಮಾಡಿ ನೈವೇದ್ಯ ಮಾಡಿ ಅಷ್ಟೋತ್ತರ ಓದಿ ಹಾಗೂ ಮಹಾಮಂಗಳಾರತಿ ಮಾಡಿ ಶ್ರೀರಾಮದೇವರನ್ನು ಪೂಜಿಸಿದ್ವಿ. ನೀವು ಹೇಗೆ ನಿಮ್ಮ ಮನೆಯಲ್ಲಿ ಶ್ರೀರಾಮನವಮಿ ಹಬ್ಬನ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಬಟನ್ ಒತ್ತಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಶ್ರೀ ಕೃಷ್ಣ ಅಮ್ಮ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಶ್ರೀರಾಮದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಶ್ರೀರಾಮಾಯ ನಮಃ. ಜೈ ಶ್ರೀರಾಮ್.